ಅಂತೀರಿ ಅಂತೀರಿ. ಯಾಕ ಸಂಪ್ರೀತ, ಯಾಕ ಏನಾಯ್ತಪ್ಪ? ಅಂತೀರಿ ಅಲ್ಲಿ ಪಾಂಡು ಒಂದ್ ಹುಡುಗನ ಜೊತೆ ತಳಗ್ ಬಿದ್ದು ಉಳ್ಳಾಡಿ ಜಗಳ ತೆಗಾಕತ್ತಾರ್ರಿ ಇಬ್ರು ರೀ, ಬರ್ರಿ ಜಲ್ದಿ ರೀ. ಏನ ಹಂಗ ಮಾಡ್ಯಾನ ಅವ? ದಿನ ಒಂದ್ ಏನಾರ ಮನಿತನ ಜಗಳ ಬಂದ ಬಂದ ಬರ್ತಾವ ನೋಡಿ, ಒಂದ್ ಸಲುವಾಗಿ ಸಾಕಾಗೈತಿ. ಪಾಂಡ್ಯನ ಸಲುವಾಗಿ ಬಂದೆ ನಡಿ. ಹಾ ಬರ್ರಿ ಆಂಟಿ. ನನಗೆ ಹೊಡಿತೀಯ ಮಗ್ನ ನೀ? ನಿನ್ನ ಮಗನ ನಾನು ನಿನ್ನ ಬಿಡುದಿಲ್ಲ, ನನಗೆ ಹೊಡಿತೀಯ ನಿನ್ನ ಮಗನ? ನೀ ನೀ ಮೊದಲು ಮಾಡಿಯಲ್ಲೇ, ನಾ ಯಾಕೆ ಮಾಡ್ಲಿ ಮೊದಲು? ಹಾ ನನಗೆ ಹೊಡಿತೀಯಾ ನೀ? ಹಾಂ ನಾನು ಹುಡುಗ್ಸೊಂದು ಸುಂಬರ್ತೀನಿ ನೀನು. ನನ್ನ ಗೋಟಿ ಯಾಕೆ ತಂದೆಯಲ್ಲೇ ನೀನು? ನಾನು ನಿನ್ನ ಬಿಡುದಿಲ್ಲ, ನೀನು ಬಿಡುದಿಲ್ಲ. ನನ್ನ ಗೋಟಿ ಅದಾವ, ನನಗೆ ಕೊಡ್ತೀಯನಿಲ್ಲ? ಇನ್ನೂ ಅದಾವ, ನಾ ಕೊಡೋದಿಲ್ಲ. ನಾನು ಬಿಡುದಿಲ್ಲ, ನಾ ನಾ ಬಿಡುದಿಲ್ಲ. ನೋಡಿ ಅಂತೇಳಿ ನೋಡಿ ಹಂಗೆ ಹೇಳ್ತಿ. ಏ ಪಾಂಡ್ಯ, ಸಾಕಾಗೈತ್ ನೋಡಲ್ಲೇ ನಿನ್ನ ಸಂಬಂಧ. ದಿನ ಏನದು ಜಗಳ? ಹಾ ಇವತ್ತೇನು ಮೇಲೆ ಏನಂತಿ ಪಾಂಡ್ಯ? ಏನದು ಜಗಳ ನಿಂದ? ಏನಲ್ಲೇ ಸಾಕು ಸಾಕಾಗೈತಿ. ಇರ್ಲೆ ತಂದು ಚಂದಗೆ ಮಗ ಚಂದ ಕಲೀಲಿ ಅಂದ್ರೆ ಇಲ್ಲಿ ಓದದ್ ಬರೀದ್ ಬಿಟ್ಟು ಇಲ್ಲಿ ಜಗಳ ತೆಗಿಕತಿ. ಇಲ್ಲ ಇಲ್ಲವ, ನಾ ಏನು ಜಗಳ ತೆಗಿಲ್ಲ, ಇವನೇ ನನ್ ಗೊಟ್ಟಿ ತಗೊಂಡಿದ್ದ, ಅದಕ್ಕೆ ನನಗೆ ಸಿಟ್ಟು ಬತ್ತು, ನಾ ಜಗಳ ತೆಗಿತೀನಿ. ಇಲ್ರಿ ಆಂಟಿ, ನಾ ತಗೊಂಡಿಲ್ರಿ. ನಾ ಯಾಕೆ ಇವನ್ ಗೋಟಿ ತಗೊಳ್ಳಿ, ನನ್ ಗೋಟಿ ನಾ ತಗೊಂಡಿನ್ರಿ. ಗೋಟಿ ಹತ್ ಗೋಟಿ, ನಡಿ ಮನೆಗೆ. ಓದ್ಕೊಳ್ ಬರ್ಕೊಳ್ ಬಿಟ್ಟು ಇಲ್ಲಿ ಗೋಟಿ ಆಡಾಕ್ ಬಂದಾನ. ನೀವು ಹುಡುಗ ಯಾವ ಮನೆ ಹುಡುಗ ನೀನು? ನೋಡೇ ಇಲ್ಲಿ ಯಾವತ್ತು ಇಲ್ಲಿ? ಹಾ ಮತ್ತೆ ಇಲ್ಲಿ ಬಂದು ಜಗಳ ತೆಗಿಯಕತ್ತಿ. ನಡಿ ನಿಮ್ಮ ಮನೆ ತನ ಬರ್ತೀನಿ. ಇಲ್ರಿ ಆಂಟಿ, ನಾ ಕಡಿ ನಾಲ್ಕನೇ ಓಣ್ಯಾಗಿನವ್ರಿ. ನಾ ಇವತ್ತ ಬಂದಿದ್ರಿ, ನಾನು ಸುಮ್ಮ ಅಂತ ಬಂದೆ ರೀ. ಜಗಳ ತೆಗಿಯನ್ರಿ ನಿಮ್ಮ ಮಗನೇ ರೀ, ನಾ ಏನಲ್ರಿ. ನಡಿತೇನಿಲ್ಲ. ಅವ ಓಡುವುದ ನನ್ ಗೊಟ್ಟಿ ತೊಗೊಂಡಿದ್ದವ. ಗೋಟತ್ ಗೋಟಿ, ನಡಿ ಮನೆಗೆ. ಓದ್ಕೊಳ್ ಬರ್ಕೊಳ್ ಮಾಡ್ಬಿಟ್ಟು. ಸಂಪ್ರೀತ ನೀನು ಹೋಗಿ ಮನೆಗೆ ಓದ್ಕೋ ಹೋಗು, ನಡಿ ಮನೆಗೆ. ಆಟ ಹಚ್ಚನ ಆಟ. ನಾವು ಅಲ್ಲೇ ನೀ ಹೊಡಿತಿ ಮನೆಗೆ ಬಂದ್ರೆ ನಾವು ಅಲ್ಲೇ ಹೊಡಿದಿಲ್ಲ ಹೇಳ್ತ್ನಿಲ್ಲ, ಸೀದಾ ನಡಿ ಮನೆಗೆ. ಐತಿ ನಿಮ್ಮಪ್ಪ ಬಂದಿಂದ, ನಡಿ ಮನೆಗೆ. ಈಗ ಸರಳ ಹೇಳತ್ತೀನಿ, ನಡಿ ಮನೆಗೆ ಸರಳ. ಹಚ್ಚನ ಆಟ ದಿನ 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 ಮನಿತನ ಬರತ್ತಾವ ಜಗಳ. ಏ ಯಾಕೆ ಶಿಲ್ಪಕ್ಕ ಪಾಪ ಹುಡುಗನ ಹಂಗ ದರ ದರ ಹೇಳ್ಕೊಂಡು ಹೊಂಟಿ? ಯಶೋದ, ಇವ ದಿನ ಇಟ್ಟು ಜಗಳ ಇದ್ದಿದ್ದೆ ಒಂದು ನಮ್ಮ ಪಾಂಡುಂದು. ಅಲ್ಲಿ ಆ ಹುಡುಗನ ಜೊತೆ ನೆಲದ ಮೇಲೆ ಬಿದ್ದು ಉಳ್ಳಾಡತನ. ಆ ಗೋಟಿ ನನ್ನ ಅವನ ತಾ ಹುಡುಗಿದ್ರೆ ನನ್ನ ಅದು ಹೇಳ್ತೈತಿ, ಇವ ನನ್ನ ನನ್ನ ತೊಗೊಂಡಾನ ಇವ ಹೇಳ್ತಾನೆ. ಅದು ನಾಲ್ಕನೇ ಓಣ್ಯಾಗಿನ ಹುಡುಗತ್ತೆ, ಇಲ್ಲಿದ ಅಲ್ಲೇ ಅಲ್ಲ. ಇವು ಒಂದು ದಿನ ಇಟ್ಟಿದ್ದಿದ್ದೆ ಕಿರಿ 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 ಕಿರಿ. ನನಗೂ ಸಾಕು ಸಾಕಾದಂಗಾಗೈತಿ. ಏಟತ್ತ ದಿನ ಕೇಳೋದು, ಅದಕ್ಕೆ ಹೇಳ್ಕೊಂಡು ಹೊಂಟೀನಿ. ಓದೋದು ಬರೆದು ಬಿಟ್ಟಿಂತ ಜಗಳ ತೆಗಿತಾನಲ್ಲಿ. ಏ ಹಂಗ್ಯಾಕೆ ಇವ ಹುಡುಗರು ಇದ್ದಿನ ಸಣ್ಣ ಇದ್ದಿಂದ ಅಟ್ ಮಾಡುವೆ, ಹಂಗ್ಯಾಕೆ ಹೊಡ್ದಿ? ಪಾಪ ಅಳತೈತಿ ನೋಡೋದು ಎರಡು ದುಃಖ ದುಃಖಶಿ. ಇಲ್ಲ ನಿನಗೆ ಗೊತ್ತಿಲ್ಲ, ಇವ ಎಟ್ಟು ನೀರಾಗ ಮುಳುಗ್ತಾನ ಅನ್ನೋದು ಗೊತ್ತಿಲ್ಲ ನಿನಗೆ. ಅಟ್ಟ ನಾಟಕ ಮಾಡ್ತಾನಟ್ಟ. ಅಲ್ಲಿ ಹುಡುಗನ ಜೊತೆ ಬಿದ್ದು ಒಳ್ಳೆ ಆಡತಾನಲ್ಲಿ ಜಗಳ ತೆಗಿಯಕತ್ತಾನ. ಓದು ಓದು ಅಂದ್ರೆ ಆಟ ಆಡ್ ಬಂದ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ. ಅಲ್ಲಿ ಮನ್ಯಾಗ ಒಂದು ನಿಮಿಷ ನಿಂದಿರೋದಿಲ್ಲ ಕಾಲಿಲ್ಲಿ. ಇಲ್ಲಿ ಜ ಬಂದು ಜಗಳ ತೆಗಿಯಕ್ಕೆ ಬರ್ತಾವ ಇವನಿಗೆ.
ನಾ ನಾ ಬರ್ತೀನಿ ತಗೋ ಯಶೋದ, ಬರ್ತೀನಿ ನಾ. ಬಾ, ಬರ್ತೀಯ ಏನಂತಿ? ಆ ನಡಿ ಮನೆಗೆ, ನಡಿ ಮನೆಗೆ ಸೀದಾ. ನಿನ್ನ ನಿನಗ ಯಪ್ಪ ಯಪ್ಪ ಅಂದಂಗ ನಾಟಕ ಮಾಡಾಕತ್ತಿ. ನಿನ್ನ ಭಾಳ ಪ್ರೀತಿ ತೋರಿಸಿದ್ದು ಹೆಚ್ಚಾಗೈತಿ ನಿನಗ. ಒಂದು ನಾಲ್ಕು ಬೀಳ್ಬೇಕಾಗೈತಿ. ಬರ್ಲಿ ಮಪ್ಪ, ಇವತ್ತು ಹೇಳ್ತೀನಿ ನಿನ್ನ ನಿನ್ನೆ ಹಚ್ಚನ ಸಣ್ಣಗೆ ಆಟ ಹಚ್ಚ ಮಾಡಿದ್ದು ಹೆಚ್ಚಾಗೈತಿ ನನಗ. ನಡಿ ಬಾ, ನಡಿ ಮನೆಗೆ ನಡಿ. ನೀ ಬಂದು ನನಗೆ ಹೊಡಿತಿ, ನನಗೆ ಗೊತ್ತೈತೆ, ನಾ ಮನೆಗೆ ಬರಲ್ಲ. ಹೊಡೆಯಲ್ಲ ಹೇಳಿನಿಲ್ಲ ನಿನಗೆ, ಹೇಳಿನಿಲ್ಲ ಹೊಡೆಯಲ್ಲತ್ತಂದು. ಮತ್ತದನ್ನ ತೆಗಿಬೇಡ ರಾಗ. ನಡಿ ಮನೆಗೆ. ಹೊಡಿದೆ ಸೀದಾ ಮನೆಗೆ ನಡಿನಿ, ಬಂದೆ ಇನ್ನ. ಸಾಕು ಸಾಕಾಗೈತೆ ನೋಡುವ ಯಶೋದ, ಈ ಹುಡುಗನ ಸಂಬಂಧ ನನಗರೇ ಸಾಕು ಸಾಕಾಗೈತೆ. ದಿನಾ ಒಂದೊಂದು ಜಗಳ ಬರ್ತಾವ ಮನೆಗೆ, ಏನು ಮಾಡಲಿ? ಇವ ಇವನ್ ಹಿಡಿದೆ ನನಗೆ ರಗಡ್ ರಗಡ್ ಆಗತೈತಿ. ಮನ್ಯಾಗಿನ ಕೆಲಸ ಮಾಡೋದು ಒಂದಿತ್ತು ಪಾಡ, ಇವನ್ ಹಿಡಿದ್ರಾಗೆ ನನಗೆ ರಗಡ್ ಆಕೈತಿ. ಇಲ್ಲಿ ಕುತ್ತ ಅನ್ನೋದ್ರಾಗ ಅಲ್ಲಿ ಓಡಿರ್ತಾನ, ಅಲ್ಲಿ ಅನ್ನೋದ್ರಾಗ ಒಂದು ಏನ್ರ ಜಗಳ ತಕ್ಕೊಂಡ್ ಬಂದೇ ಬಿಟ್ಟಿರ್ತಾನ. ಮನೆ ತನ ಬರ್ತಾವ ಜಗಳ. ಹಿಂಗ್ರಿ ಆಂಟಿ, ನಿಮ್ಮ ಪಾಂಡ್ಯ ಅಲ್ಲಿ ಜಗಳ ತೆಗಿಯತ್ತನ್ರಿ.
ಯಾಕೆ ತಂಗಿ, ಏನಾಯ್ತು? ಏನೋ ಬಾಯ್ ಬಾಯ್ ಕೇಳ್ಸತ್ತಿತ್ತು.
ಏ ಅಣ್ಣ, ಇವ್ರದೇ ಇವು ಸಣ್ಣ ಹುಡುಗರ್ದು ಜಗಳ. ಇವ್ರ ಜಗಳ ಹೆಂಗಾರ ಇರ್ಲಿ, ದೊಡ್ಡವ್ರ ಮಾರಿಗೆ ಮಸಿ ಹಚ್ಚಿರ್ತಾವ ಇವು.
ಏ ಅವು ಸಣ್ಣ ಹಾಗೆ ಬಿಡವ, ಅವು ಮತ್ತು ಜಗಳ ಜೂಟಿ ಇರುದೇ. ಮತ್ತು ನಾವೇನು ಜಗಳ ಮಾಡ್ಲಾರಿ, ಕಡ್ದಾಡ್ಲಾರಿ ಹೊಡೆದಾಡ್ಲಾರಿ ದೊಡ್ಡವ್ರು ಅದೇವ ನಾವು. ಅವ್ರ ವಯಸ್ಸಿನಾಗ ನಾವು ಹಂಗೆ ಎಲ್ಲ ಮಾಡಿ ಬಂದೇವು. ನಮ್ಮವ್ವ ದರ ದರ ಎಳ್ಕೊಂಬಂದು ಹೊಡಿತಿದ್ಲ ನಾನು.
ಹ್ಞೂ ದಿನ ಇದ್ದಿದ್ದೆ ಅಣ್ಣ ಒಂದು ದಿನ ಒಂದು ಏನ್ರ ಜಗಳ ಮನೆಗೆ ಮನಿತನ ಬಂದೇ ಬಿಡ್ತಾವು. ಮನಿತನ ಬಂದೇ ಬಿಡೋದು ದಿನ ಒಂದು. ದೇವ್ರ ಮೇಲಿಂದ ಹೂ ತಪ್ತೈತಿ, ಇವ ಜಗಳ ಮಾಡ್ಕೊಂಡು ಮನೆಗೆ ಬರೋದು ತಪ್ಪುದಿಲ್ಲ ನೋಡಿ. ಸಾಕು ಸಾಕಾಗೈತಿ ಇವ ನಮ್ಮ ಪಾಂಡ್ಯನ ಸಂಬಂಧ, ಸಾಕು ಸಾಕಾಗೈತಿ ನನಗಂತರು. ಅದು ಹೋಲ್ ಬಿಡ, ನಾನು ನೀ ಆರಾಮದಿಯಲ್ಲ? ಮತ್ತು ನೀ ಎದ್ದು ಅಡ್ಡಾಡಕತ್ತಪ್ಪ, ನೋಡಕ್ಕೆ ಎಷ್ಟು ಖುಷಿ ಆಕೈತಿ ನಮಗೆ. ಹಿಂಗೆ ಇರಪ್ಪ. ಯಶೋದನು ಭಾಳ ಚಿಂತೆ ಮಾಡ್ತಾಳೆ ನಿಂದು. ಮತ್ತು ನೀ ಎದ್ದು ಅಡ್ಡಾಡತ್ತ ಆಕಿಗೂ ಆಕಿನ ಮುಖದಾಗ ಒಂದಿಟ್ಟು ಹುರುಪ್ ಕಾಣತೈತಿ, ಕಳಿ ಬಂದೈತೆ ಒಂದಿಟ್ಟು.
ಹ್ಞೂನವ್ವ, ನಾ ಏನು ಅದನ್ನೇನು ತಲೆಗೆ ಇಟ್ಕೊಂಡಿಲ್ಲ. ತಲೆಗೆ ಇಟ್ಕೊಂಡ್ರೆ ಜಲ್ದಿ ಆರಾಮಾಗಲ್ಲ ಅಂತ ಹೇಳ್ತಾರೆ. ನಾ ಏನು ತಲೆಗಿಲೆಗೆ ಇಟ್ಕೊಂಡಿಲ್ವ, ಆರಾಮದೀನಿ ನಾ. ತಿಂದು ಉಂಡು ಆರಾಮ ವಾಕಿಂಗ್ ಮಾಡ್ತೀನಿ. ಕರೆಕ್ಟ್ ಟೈಮಿಗೆ ಆಕಿ ನಾ ನಾಷ್ಟ ಕೊಡ್ತಾಳೆ, ಊಟ ಕೊಡ್ತಾಳೆ, ಟ್ಯಾಬ್ಲೆಟ್ ಕೊಡ್ತಾಳೆ, ಔಷಧ ಕೊಡ್ತಾಳೆ, ಎಲ್ಲ ಆರಾಮದೀನಿ.
ಚಲೋ ಆಯ್ತಾಳಪ್ಪ ಅಣ್ಣ, ಹಿಂಗೆ ಆರಾಮಿರು. ಅದೊಂದು ಇರೋದೊಂದು ಮಗಳ, ಅದನ್ನೊಂದು ಮೆಟ್ಟಿಗೆ ಹಚ್ಬಿಟ್ರೆ ಮುಗಿದೋಯ್ತು. ನಿಮ್ಗೇನು ಚಿಂತೆ ಐತಿ? ಇನ್ನೇನು ಚಿಂತಿಲ್ಲ. ಅದು ಚಂದಾಗೆ ಓದ್ತೈತಿ, ಅದು ತನ್ನ ಕಾಲ ಮೇಲೆ ತಾನಿತ್ತು ಚಂದ ತನ್ನ ಜೀವನ ರೂಪಿಸ್ಕೊಂಡ್ರೆ ಅಟ್ಟೆ ಸಾಕಲ್ಲ.
ಹ್ಞೂನವ್ವ ತಂಗಿ, ಆಕಿಂದೇ ಒಂದು ಆಕಿ ಒಂದು ಚಂದಿಗೆ ಓದ್ತಾಳ, ಓದಲೇಕ ತನ್ನ ಕಾಲ ಮೇಲೆ ತಾನು ನಿಂತು ತನ್ನ ಜೀವನ ರೂಪಿಸ್ಕೊಂಡ್ರೆ ನಮಗೆ ಚಿಂತೆ ಬಿಟ್ಟು ಬಿಡ್ತೈತೆ ನೋಡುವ. ಈಗ ಅದೇ ಒಂದು ಹುಡುಗಿ ಮೇಲೆ ಭರವಸೆ ಇಟ್ಕೊಂಡು ಕೂತೇವೆ ನೋಡಿ.
ಆಯ್ತು ತಗೋರ್ವ ಯಶೋದ, ನಾನು ಬರ್ತೀನವ. ನಾನು ಬಂದ ಚಾ ಮಾಡಿ ಇಟ್ಕೊಡು ಒಂದಿಟ್ಟು. ವಾಕಿಂಗ್ ಮಾಡ್ತಾನ ಗಾಳ್ಯಾಗ ಈಗ ಬಂದಾನ, ಚಾ ಮಾಡ್ಕೊಂಡು ನಾ ಬರ್ತೀನಿ. ಅಯ್ಯ, ನಿಮ್ಮ ಅಣ್ಣಗೆ ಅಷ್ಟೇ ಯಾಕೆ ಮಾಡಲಿ, ನಿನಗೂ ಮಾಡ್ತೀನಿ ಬಾ ತಂಗಿಗೆ. ಹ್ಞೂ ಬಾ, ಕುಡಿದು ಹೋಗತ್ತಂತ. ಇಲ್ವಾ, ನಾನು ಇವ್ರು ಬರೋ ಟೈಮ್ ಆಯಿತು, ಹೋಗ್ತೀನಿ ನಾನು. ನಾನು ಚಾ ಮಾಡ್ಕೊಡ್ಬೇಕು, ಮತ್ತೆ ಬರ್ತೀನಿ. ಹ್ಞೂ ಬರ್ರಿ, ಚಾ ಮಾಡ್ಕೊಡ್ತೀನಿ ಬರ್ರಿ. ಅಂಕಿತನೂ ಬರೋ ಟೈಮ್ ಆಯಿತು. ಬಂದಿನ ಚಾ ಬ್ರೆಡ್ ತಿಂದು ಅಕ್ನು ಒಂದಿಟ್ಟು ಓದ್ಕೋತ ಕುಂದಿರ್ತಾ, ನೀವು ಕುಡಿ ಬರ್ರಿ. ತಣ್ಣ ಗಾಳಿ ಐತೆ ಹೊರಗೆ, ಚೆನ್ನಾಗಿ ತಂಡಿ ಮಳಿ ಒಂದು ಹಾಗೆ ಹತ್ತಿ ಬಿಟ್ಟೈತಿ. ಈ ಕಡೆ ಬರೋದು ಬರೋದು ಜೋರು ಬರೋದಿಲ್ಲ, ಈ ಕಡೆ ಬಿಟ್ಟು ಬಿಡೋದಿಲ್ಲ. ಜಿಟಿ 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 ಹಾಗೆ ಬಂದೇ ಬರಾಕತ್ತೈತಿ ಸಣ್ಣಗೆ.
ಹ್ಞೂ ನಡಿ ನಡಿ, ಚಾ ಮಾಡಿ ನಡಿ, ನನಗೂ ತಂಡಿ ಹತ್ತೈತಿ. ತಣ್ಣ ಗಾಳಿ ಐತಿ ಹೊರಗೆ, ಅಡ್ಡಾಡಿದ್ನೆಲ್ಲ ತೀರಾ ತಂಡಿ ಸೇರ್ಕೊಂಡೈತಿ ಮೈಯಾಗ. ಒಂದಿಟ್ಟು ಚಾಗಿ ಕುಡಿದ್ನೆ ಬೆಚ್ಚ ಆಕೈತಿ ನಡಿ, ನೀ ಮಾಡಿ ನಡಿ ಬಂದೆ.
ಹ್ಞೂ ಬರ್ರಿ.
ಹ್ಞೂ ಬಂದ್ಯಾವ, ಬಾ ಬಾ.
ಹ್ಞೂ ಅಪ್ಪ, ಯಾಕೆ ಹೊರಗೆ ನಿಂತಿಯಲ್ಲ?
ಇಲ್ಲ, ನೀ ಬರೋದು ನೋಡಿದೆ ಕಾಣಿಸಿದಿ, ಅದಕ್ಕೆ ನಿಂತಿದ್ನವ ನೀನು ನೋಡ್ಕೊತ. ಮತ್ತು ಪೇಪರ್ ಹೆಂಗದ, ಚಲೋ ಅದವನ?
ಹ್ಞೂ ಚಲೋ ಆಗ್ಯಾವಪ್ಪ, ಇನ್ನು ಒಂದು ಐತಿ ಲಾಸ್ಟ್ ಉಳಿತು.
ಹಾಂ, ಇನ್ನೊಂದು ಐತನವ, ಆಯ್ತಾ, ಅದೊಂದು ಚಲೋತಿಗೆ ಮುಗಿಸು. ಆಯ್ತು, ಏಡ್ತು ಮುಗೀತು ನೈನ್ತಲ್ಲಿನ.
ಹ್ಞೂ ಅಪ್ಪ, ಮುಗೀತು ಎಡ್ತ.
ನಡಿವ ಒಳಗೆ ನಡಿ, ಮೊದಲೇ ಮಳೆ ಹನಿ ಬರತೈತಿ ನಡಿ.